ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಪದೇ ಪದೇ ಕಳಿಸುವುದನ್ನು ನಾವೆಲ್ಲರೂ ನೋಡಿದ್ದೇವೆ ಮಾಧ್ಯಮದವರು ನೀವು ಸಹ ಗಮನಿಸಿದ್ದೀವಿ ಪ್ರಾಯಶಃ ಮೊನ್ನೆ ನಡೆದಿರ್ತಕ್ಕಂಥ ಘಟನೆಯು ಇದೇ ರೀತಿಯಾಗಿರ್ತಕ್ಕಂಥ ಘಟನೆಯ ಮರುಕಳಿಕೆ ಯಾಕಂತ ಹೇಳಿದ್ರೆ ಒಂದು ಪವಿತ್ರವಾಗಿರ್ತಕ್ಕಂಥ ಹಿಂದೂ ಸಮಾಜದ ಶ್ರದ್ಧೆಯಾಗಿರ್ತಕ್ಕಂಥ ಇದರ ಮೃತ್ಯುಂಜಯ ಅಂತ ಹೇಳಿದ್ರೆ ಕೊನೆಗೆ ಅದು ನೇತ್ರಾವತಿಯಾಗಿ ಹರಿತಕ್ಕಂಥ ನದಿ ಈ ನದಿಯಲ್ಲೂ ತಂದು ದನದ ಮಾಂಸವನ್ನು ಎಸೆ ಹಾಕುವ ಮೂಲಕ ಹಿಂದೂ ಸಮಾಜದ ಭಾವನೆಗೆ ಘಾಸಿ ಕ ಮಾಡತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರವನ್ನು ಮಾಡಿರ್ತಕ್ಕಂಥದ್ದು ಬಹ ಈ ಕಾರಣಕ್ಕೋಸ್ಕರ ಈಗಾಗಲೇ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮತ್ತು ಎಲ್ಲ ಹಿಂದೂ ಸಂಘಟನೆಗಳು ಸೇರಿ ಇಲಾಖೆ ಪೊಲೀಸ್ ಇಲಾಖೆಗೂ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಸೂಚಿಸದೆ ಸೂಚಿಸಿರುವಂತೆ ಆದಷ್ಟು ಬೇಗ ಇದನ್ನು ಹಿಡಿಬೇಕು ಇದು ಇದರ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕನ್ನುವಂಥದ್ದು ಎನ್ನುವಂಥ ರೀತಿಯಲ್ಲಿ ಮನವಿಯನ್ನು ಸಹ ಈಗಾಗಲೇ ಘೋಷಣೆ ಮನವಿಯನ್ನು ಸಹ ಕೊಡಲಿಕ್ಕಾಗಿ ಕೊಡಲಾಗಿತ್ತು ಈಗ ಆರೋಪಿಗಳ ಈ ರೀತಿಯ ಘಟನೆಗಳಾದಾಗ ಪ್ರತಿಭಟನೆ ಮಾಡಬೇಕಾದಂಥದ್ದು ಅಗತ್ಯ ಅಗತ್ಯತೆಯನ್ನು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದಾರೆ ಯಾಕೆಂತ ಹೇಳಿದರೆ ಅನೇಕ ಸಂದರ್ಭಗಳಲ್ಲಿ ನಮ್ಮ ಭಜರಂಗ ವಿಶ್ವ ಹಿಂದೂ ಪರಿಷತ್ನ ಮತ್ತು ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಅನೇಕ ಜನ ಕಾರ್ಯಕರ್ತರು ಗೋ ಹತ್ಯೆ ನಡೆಯತಕ್ಕಂಥ ವ್ಯವಸ್ಥೆಗಳು ಕಂಡು ಬಂದಾಗ ಅದನ್ನು ಮಾಹಿತಿ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಗೋ ಕಳ್ಳ ಸಾಗಾಣಿಕೆ ಆಗಬೇಕಾದ್ರೆ ಅದನ್ನು ತಡೆಯತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ ಆದರೆ ಇವು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾರು ಗೋ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಗೋ ಹತ್ಯೆಯನ್ನು ನಡೀತಕ್ಕಂಥ ಮಾಹಿತಿಯನ್ನು ಕೊಡ್ತಾರೆ ಅವರ ಮೇಲೆಯೇ ಮೊಕದ್ದಮೆ ಆಗ್ತಕ್ಕಂಥ ಪ್ರಕರಣಗಳು ಬರುವ ಕಾರಣಕ್ಕೋಸ್ಕರ ಇವತ್ತು ಅವ್ಯಾವಕವಾಗಿ ಗೋ ಹತ್ಯೆಗಳು ಮತ್ತು ಗೋ ಕಳ್ಳಸ ಸಾಗಾಣಿಕೆ ಜಿಲ್ಲೆಯಲ್ಲಿ ನಡೀತಾ ಇದೆ ಅದು ಕಾಂಗ್ರೆಸ್ ಸರ್ಕಾರದ ಬಂದ ನಂತರಂತೂ ಅದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಲಂಗು ಲಗಾಮಿ ಇಲ್ಲದೆ ಈ ವ್ಯವಸ್ಥೆ ಈ ಒಂದು ಕೆಲಸಗಳು ನಿರಂತರವಾಗಿ ನಡೆಯುವ ಕಾರಣಕ್ಕೋಸ್ಕರ ಮತ್ತು ವಿಶ್ವ ಹಿಂದೂ ಪರಿಷತ್ತು ಕ ಚಲೋ ಎನ್ನುವಂಥ ಹೋರಾಟವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಮೊನ್ನೆ ಎರಡು ಮೂರು ಸಲ ಸ್ಟೇಷನಿಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತಾಡಿದ್ದಾರೆ ತಕ್ಷಣಕ್ಕೆ ನಾವು ಒಂದು ವಾರದೊಳಗೆ ಅಪರಾಧಿಗಳನ್ನು ಹಿಡಿತೇವೆ ಅನ್ನುವಂಥ ಮಾತನ್ನು ಸಹ ಕೊಟ್ಟಿರುವ ಕಾರಣಕ್ಕೋಸ್ಕರ ಅಷ್ಟೇ ಇಷ್ಟುವರೆಗೂ ಅದರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸುಳಿವು ಲಭಿಸದ ಕಾರಣಕ್ಕೋಸ್ಕರ ಇವತ್ತು ಬಜರಂಗದ ವಿಶ್ವವಂತ ಪರಿಷತ್ ಈ ನಿರ್ಣಯಕ್ಕೆ ಬಂದಿದೆ ಅದಕ್ಕೆ ಇಡೀ ಸಮಾಜ ಮತ್ತು ಎಲ್ಲರೂ ನಾವು ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಈ ರೀತಿಯ ಹತ್ಯೆಗಳು ಆಗ್ತದೆ ಆದರೆ ಪೊಲೀಸ್ ಇಲಾಖೆ ಗಮನಕ್ಕೆ ಬರುವುದಿಲ್ಲ ನೋಡಿ ಏನಂತ ಹೇಳಿದ್ರೆ ದ್ವಂದ್ವ ನಿಲುವು ಈ ರಾಜ್ಯ ಸರ್ಕಾರದ ಹತ್ರ ಇದೆ ಯಾಕೆಂದರೆ ಮೊನ್ನೆ ನಾನು ನಮ್ಮ ಇಡೀ ಪಶ್ಚಿಮ ಘಟ್ಟದಲ್ಲಿ ಇರ್ತಕ್ಕಂಥ ಆನೆಗಳ ಹಾವ ಹಾವಳಿಯ ಬಗ್ಗೆ ರೈತರ ಮತ್ತು ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ಅದು ಸದಿ ಸದನದಲ್ಲಿ ಉಲ್ಲೇಖ ಮಾಡಿದಂಥ ಸಂದರ್ಭದಲ್ಲಿ ಈ ಜಿಲ್ಲೆಯವರೇ ಜಿಲ್ಲೆಯ ಅಧ್ಯಕ್ಷರು ಸಭಾ ಖಾದರ್ ಅವರು ಒಂದು ಮಾತು ಹೇಳಿದರು ಆನೆಗಳಿಗೂ ಬದುಕು ಹಾಕಿದೆ ಮನುಷ್ಯರಿಗೆ ಮಾತ್ರ ಅಲ್ಲ ಅಂತ ನಾನು ಕಾದಾರವರಿಗೆ ಈ ಸಂದರ್ಭದಲ್ಲಿ ಕೇಳುತ್ತೇನೆ ಗೋವುಗಳಿಗೂ ಬದುಕು ಹಾಕಿ ಇದೆಯಲ್ಲ ದಯವಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಡಿ ಗೋ ಹತ್ಯೆಯನ್ನು ನಿಲ್ಲಿಸಿ ಅನ್ನುವಂಥ ಸ್ಟೇಟ್ಮೆಂಟ್ ಕೊಡಿ ಆ ಗೋವಿಗಳಿಗೂ ಬದುಕು ಹಾಕಿದೆ ಗೋವುಗಳ ರಕ್ಷಣೆಯ ದೃಷ್ಟಿಯಿಂದಲೂ ಏನು ಭಾರತೀಯ ಜನತಾ ಪಾರ್ಟಿ ಇದ್ದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದ್ದರು ಅದನ್ನೇನು ವಾಪಸ್ ಪಡೆದಿದ್ದೀರಿ ನೀವು ಅಷ್ಟು ಪಾನ ಪ್ರಾಣಿಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥ ಕಾದರವರು ಮತ್ತೆ ಆ ಗೋ ಹತ್ಯೆಯ ನಿಷೇಧ ಕಾನೂನನ್ನು ಜಾರಿಗೆ ತನ್ನಿ ಅನ್ನುವಂಥ ಆಗ್ರಹವನ್ನು ಸಹ ನೀವು ಸಹ ಬೇಕ ಆಗ್ರಹವನ್ನು ನಾನು ಮಾಡ್ತೇನೆ